ನೀವೇನಾದ್ರೂ ಕಾಫಿ ಕುಡಿತಾ ಇದ್ರೆ ಅಥವಾ ಕಾಫಿ ಅಂದ್ರೇನೆ ನಮ್ಗೆ ಆಗಲ್ಲ ಅಂತ ಅಂದ್ರೆ ಈ ವಿಡಿಯೋ ಖಂಡಿತ ನೋಡ್ಲೇಬೇಕು. ಬಹುತೇಕ ಎಲ್ಲರಿಗೂ ಕೂಡ ಆದಷ್ಟು ಜಾಸ್ತಿ ದಿನ ಬದುಕಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ ಅಲ್ವಾ? ಅದ್ರಲ್ಲೂ ಈ ಕಾಲದಲ್ಲಂತೂ ಯಾವಾಗ ಬೇಕಾದ್ರೂ ಹಾರ್ಟ್ ಅಟ್ಯಾಕ್ ಆಗಿ ಸಾಯ್ಬಹುದು. ಇಂಥ ಸಾವನ್ನ ಕಾಫಿಗೆ ಮುಂದೂಡುವ ಶಕ್ತಿ ಇದೆ ಅಂತ ಹೇಳಿದ್ರೆ ನೀವು ನಂಬ್ತೀರಾ? ಹೌದು, ಕಾಫಿಗಿದೆ ಸಾವನ್ನು ಕೂಡ ಮುಂದೂಡುವ ಶಕ್ತಿ. ಕಾಫಿ ಹೇಗಿರ್ಬೇಕು, ಎಷ್ಟು ಕುಡಿಬೇಕು, ಈ ಎಲ್ಲ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಎಲ್ರಿಗೂ ಕೂಡ ಜಾಸ್ತಿ ದಿನ ಬದುಕಬೇಕು ಅನ್ನೋ ಆಸೆ ಇದ್ದೇ ಇರುತ್ತೆ. ಸಾವು ತಡವಾಗಿಯೇ ಬರ್ಲಿ ಅನ್ನೋದು ಸಾಮಾನ್ಯವಾಗಿ ಎಲ್ಲರ ಆಸೆಯೂ ಹಾಗೆ ಇರುತ್ತೆ. ಇದು ಅಂಥವರಿಗೆ ಖುಷಿ ಕೊಡಬಹುದಾದಂತಹ ಸುದ್ದಿ. ಯಾಕಂದ್ರೆ ಸಾಯುವ ಸಾಧ್ಯತೆಯನ್ನ ತಗ್ಗಿಸಬಹುದಾದ ಮಾಹಿತಿಯೊಂದು ಹೊರಬಿದ್ದಿದೆ. ನಮ್ಮ ದೈನಂದಿನ ಅಭ್ಯಾಸವೊಂದರ ಮೂಲಕ ಸಾವನ್ನ ಒಂದಷ್ಟು ದಿನ ಮುಂದೂಡಲು ಸಾಧ್ಯ ಎನ್ನುವುದು ಅಧ್ಯಯನವೊಂದರಿಂದ ಬಹಿರಂಗವಾಗಿದೆ. ದ ಜರ್ನಲ್ನಲ್ಲಿ ಪ್ರಕಟವಾದ ಅಧ್ಯಯನ ವರದಿಯಲ್ಲಿ ಈ ಮಾಹಿತಿ ಉಲ್ಲೇಖವಾಗಿದೆ. ಕಾಫಿಗೆ ಸಾವನ್ನು ಮುಂದೂಡುವ ಶಕ್ತಿ ಇದೆ ಎಂಬುದಾಗಿ ಈ ಅಧ್ಯಯನ ತಿಳಿಸಿದೆ. ಹಾಗಾದ್ರೆ ಪ್ರತಿದಿನ ಒಂದೆರಡು ಕಪ್ ಬ್ಲ್ಯಾಕ್ ಕಾಫಿ ಕುಡಿಯೋದ್ರಿಂದ ಸಾವಿನ ಸಂಭವವನ್ನ ಶೇಕಡ ಹದಿನಾಲ್ಕರಷ್ಟು ಕಡಿಮೆ ಮಾಡಬಹುದು. ಆದರೆ ಹಾಲು ಅಥವಾ ಸಕ್ಕರೆ ಸೇರಿಸಿದರೆ ಈ ಪ್ರಯೋಜನ ಕಡಿಮೆ ಆಗಬಹುದು ಎಂದು ಈ ಅಧ್ಯಯನ ತಿಳಿಸಿದೆ. ಕಾಫಿಯಲ್ಲಿ ಆರೋಗ್ಯದ ಪ್ರಯೋಜನಗಳು ಹಾಗೆ ಅದರಲ್ಲಿ ಜೈವಿಕ ಸಕ್ರಿಯ ಸಂಯುಕ್ತಗಳಿಂದ ಕೂಡಿರಬಹುದು. ಆದರೆ ಸಕ್ಕರೆ ಮತ್ತು ಸ್ಯಾಚುರೇಟೆಡ್ ಫ್ಯಾಟ್ ಸೇರಿಸೋದ್ರಿಂದ ಸಾವಿನ ತಗ್ಗಿಸುವಿಕೆಯ ಪ್ರಯೋಜನ ಕಡಿಮೆ ಆಗಬಹುದು ಎಂದು ಅಮೆರಿಕಾದ ಟಫ್ಟ್ಸ್ ವಿಶ್ವವಿದ್ಯಾಲಯದ ಸಂಶೋಧಕಿ ಹಾಗೆ ಈ ಅಧ್ಯಯನದ ಹಿರಿಯ ಲೇಖಕಿ ಫಾಂಗ್ ಫಾಂಗ್ ಝಾಂಗ್ ತಿಳಿಸಿದ್ದಾರೆ. ಅಮೆರಿಕದ ರಾಷ್ಟ್ರೀಯ ಆರೋಗ್ಯ ಮತ್ತು ಪೌಷ್ಟಿಕ ಪರೀಕ್ಷೆ ಸಮೀಕ್ಷೆ ಅದು ಎನ್ಎಚ್ಎ ಎನ್ಇಎಸ್ ಡೇಟಾವನ್ನ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಿಂದ ಎರಡ್ ಸಾವಿರದ ಹದಿನೆಂಟರವರೆಗಿನ ಒಂಬತ್ತು ಸತತ ಚಕ್ರಗಳ ರಾಷ್ಟ್ರೀಯ ಸಾವಿನ ದತ್ತಾಂಶದ ಜೊತೆ ಸಂಯೋಜಿಸಿ ಇದನ್ನ ವಿಶ್ಲೇಷಿಸಲಾಗಿದೆ. ಇದಕ್ಕಾಗಿ ಇಪ್ಪತ್ತು ವರ್ಷ ಮತ್ತು ಅದಕ್ಕಿಂತ ಹೆಚ್ಚಿನ ವಯಸ್ಸಿನ ನಲವತ್ತಾರು ಸಾವಿರಕ್ಕೂ ಹೆಚ್ಚು ವಯಸ್ಕರ ಒಂದು ದಿನದ ಇಪ್ಪತ್ನಾಲ್ಕು ಗಂಟೆಗಳ ಆಹಾರ ಪ್ರಕ್ರಿಯೆ ಪ್ರತಿಕ್ರಿಯೆಗಳನ್ನ ಪರಿಶೀಲಿಸಿ ಅಧ್ಯಯನವೊಂದನ್ನ ನಡೆಸಲಾಗಿದೆ. ಕಾಫಿ ಸೇವನೆಯನ್ನ ಕೆಫೀನ್ಯುಕ್ತ ಅಥವಾ ಕೆಫೀನ್ ಮುಕ್ತ, ಸಕ್ಕರೆ ಮತ್ತು ಸ್ಯಾಚುರೇಟೆಡ್ ಫ್ಯಾಟ್ನ ಪ್ರಮಾಣದ ಆಧಾರದ ಮೇಲೆ ವರ್ಗೀಕರಿಸಲಾಗಿದೆ. ಅಲ್ಲದೆ ಯಾವುದೇ ರೀತಿಯ ಕ್ಯಾನ್ಸರ್ ಮತ್ತು ಹೃದಯ ರಕ್ತನಾಳದ ಕಾಯಿಲೆಗಳಿಂದಾದ ಸಾವಿನ ಫಲಿತಾಂಶಗಳನ್ನು ಕೂಡ ಸೇರಿಸಿ ಅಧ್ಯಯನ ಮಾಡಲಾಗಿದೆ. ಕಾಫಿ ಸೇವನೆ ಮತ್ತು ಸಾವಿನ ಸಂಭವದ ನಡುವಿನ ಸಂಬಂಧ ಹೇಗೆ ಪರಿಣಾಮ ಬೀರಬಹುದು ಎಂಬುದನ್ನು ಪರಿಶೀಲಿಸಿದ ಕೆಲವು ಅಧ್ಯಯನಗಳಿವೆ. ಜೊತೆಗೆ ಎಷ್ಟು ಸಿಹಿಕಾರಕ ಮತ್ತು ಎಷ್ಟು ಸ್ಯಾಚುರೇಟೆಡ್ ಫ್ಯಾಟ್ ಸೇರಿಸಲಾಗುತ್ತಿದೆ ಎಂಬುದನ್ನ ಪ್ರಮಾಣೀಕರಿಸಿದ ಮೊದಲ ಅಧ್ಯಯನಗಳಲ್ಲಿ ನಮ್ಮದು ಒಂದಾಗಿದೆ ಎಂದು ಟಫ್ಟ್ಸ್ ವಿಶ್ವವಿದ್ಯಾಲಯದ ಪಿಎಚ್ಡಿ ಪದವೀಧರ ಬಿಂಗ್ಝಿ ಝೌ ಹೇಳಿದ್ದಾರೆ.
Black coffee ಮತ್ತು ಕಡಿಮೆ ಸಕ್ಕರೆ ಹಾಗೂ ಸ್ಯಾಚುರೇಟೆಡ್ ಫ್ಯಾಟ್ ಇರುವ ಕಾಫಿ ಸೇವಿಸುವವರಲ್ಲಿ ಕಾಫಿ ಕುಡಿಯದವರಿಗೆ ಹೋಲಿಸಿದ್ರೆ ಎಲ್ಲ ಕಾರಣಗಳಿಂದ ಸಾವಿನ ಸಂಭವ ಶೇಕಡ ಹದಿನಾಲ್ಕರಷ್ಟು ಕಡಿಮೆ ಎಂದು ಲೇಖಕರು ಬರೆದಿದ್ದಾರೆ. ಇನ್ನ ದಿನಕ್ಕೆ ಎರಡರಿಂದ ಮೂರು ಕಪ್ ಕಾಫಿ ಸೇವಿಸೋದ್ರಿಂದ ಯಾವುದೇ ಕಾರಣದಿಂದ ಸಾವಿನ ಸಂಭವವನ್ನ ಶೇಕಡ ಹದಿನೇಳರಷ್ಟು ಕಡಿಮೆ ಮಾಡಬಹುದಾಗಿದೆ. ಆದರೆ ದಿನಕ್ಕೆ ಮೂರಕ್ಕಿಂತ ಹೆಚ್ಚು ಕಪ್ ಕುಡಿಯೋದ್ರಿಂದ ಹೆಚ್ಚುವರಿ ಕಡಿತವಾಗಿಲ್ಲ ಎಂದು ಸಂಶೋಧಕರು ತಿಳಿಸಿದ್ದಾರೆ. ಅಲ್ಲದೆ ದಿನಕ್ಕೆ ಮೂರಕ್ಕಿಂತ ಹೆಚ್ಚು ಕಪ್ ಕಾಫಿ ಕುಡಿದ್ರೆ ಹೃದಯ ರಕ್ತನಾಳದ ಕಾಯಿಲೆಯಿಂದ ಸಾವಿನ ಸಂಭವ ಕಡಿಮೆಯಾಗುವ ಸಂಬಂಧವೂ ಕೂಡ ದುರ್ಬಲವಾಗುತ್ತದೆ ಎಂದು ಅವರು ಇದನ್ನ ತಿಳಿಸಿದ್ದಾರೆ. ಇನ್ನ ಕಾಫಿಯನ್ನ ಕುಡಿಯುವಂಥದ್ದು ನಮ್ಮ ಮನಸ್ಸನ್ನ ರಿಲ್ಯಾಕ್ಸ್ ಮಾಡ್ಕೊಳ್ಳೋಕೋಸ್ಕರ. ಹಾಗಾಗಿ ಕಾಫಿ ಕುಡಿತಾ ಇರುವಾಗ ನಮ್ಮಲ್ಲಿ ರಿಲೀಸ್ ಆಗುವಂತಹ ಹಾರ್ಮೋನ್ಸ್ಗಳು ಕೂಡ ನಮ್ಮ ಸಾವನ್ನ ಮುಂದೂಡುತ್ತೆ ಅಂತ ಹೇಳಲಾಗಿದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಕಾಫಿಯನ್ನ ಯಾಕೆ ಕುಡಿಬೇಕು, ಕಾಫಿ ಹೇಗಿರ್ಬೇಕು, ಹೇಗೆ ಕುಡಿಬೇಕು, ಇದನ್ನೆಲ್ಲ ಈ ವಿಡಿಯೋದಲ್ಲಿ ತಿಳ್ಕೊಂಡಿದ್ದೀರಾ. ಹಾಗೆ ಕಾಫಿಯಿಂದ ಸಾವನ್ನ ಮುಂದೂಡುವ ಶಕ್ತಿಯ ಪ್ರಮಾಣ ಎಷ್ಟಿದೆ ಅಂತಾನೂ ಕೂಡ ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ನಿಮ್ಗೆ ಗೊತ್ತಿರುವಂತಹ ಕಾಫಿ ಲವರ್ಸ್ನ ಈ ಕಮೆಂಟ್ ಬಾಕ್ಸ್ ನಲ್ಲಿ ಟ್ಯಾಗ್ ಮಾಡಿ ಅವ್ರಿಗೂ ಕೂಡ ಈ ವಿಡಿಯೋವನ್ನ ಶೇರ್ ಮಾಡಿ. ನಮ್ಮ ಚಾನೆಲ್ಗೆ ಇನ್ನೂ ಕೂಡ ನೀವು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಪಕ್ಕದಲ್ಲೇ ಬೆಲ್ ನೋಟಿಫಿಕೇಶನ್ ಐಕಾನ್ ಕೂಡ ಇರುತ್ತೆ, ಅದನ್ನ ಪ್ರೆಸ್ ಮಾಡಿ ಎನೇಬಲ್ ಮಾಡ್ಕೊಳ್ಳೋದ್ರಿಂದ ನೋಟಿಫಿಕೇಶನ್ ಮೂಲಕ ನಾನು ಹಾಕುವಂತಹ ವಿಡಿಯೋಸ್ಗಳೆಲ್ಲವೂ ಕೂಡ ನಿಮ್ಗೆ ತಲುಪುತ್ತೆ. ಸೊ ಈ ವಿಡಿಯೋವನ್ನ ಪೂರ್ತಿಯಾಗಿ ನೋಡಿದ್ದಕ್ಕೆ ನಾನು ತುಂಬಾ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯನ್ನ ನಿಮ್ಮ ಮುಂದೆ ತರ್ತೀನಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ಕೂಡ ನನ್ನ ನಮಸ್ಕಾರಗಳು.